ಗಾಂಧೀಜಿಗೆ ಜೈ. ನಾಗೇಶ್ ಪಟೇಲ್ ಎಂದೆಂದಿಗೂ ಅಮರ, ಅಜರಾಮರ ಗಾಂಧಿ. ಇವತ್ತಿಗೆ ಮುಂದಿನ ದಿವಸಗಳಿಗೆ ಎಂದೆಂದೂ ಪ್ರಸ್ತುತ ಅವರು. ಇಡೀ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಮಹಾತ್ಮ ಅನ್ಸ್ಕೊಂಡಂಥ ವ್ಯಕ್ತಿ ಇದ್ದರೆ ಅದು ನಮ್ಮ ಮಹಾತ್ಮ ಗಾಂಧೀಜಿ. ಗಾಂಧೀಜಿಯವರ ಮೂಲ ಹೆಸರೇನು? ಮೋಹನದಾಸ ಕರ್ಮಚಂದ ಗಾಂಧಿ.
ಕರಮಚಂದ ಗಾಂಧಿ.
ಯಾವುದೋ ಒಂದು ಹಳ್ಳಿನಲ್ಲಿ ಗುಜರಾತ್ನಲ್ಲಿ ಪೋರ್ಬಂದರ್ನಲ್ಲಿ ಹುಟ್ಟಿ, ತಮಗೆಲ್ಲ ಗೊತ್ತಿದ್ದಾಗೆ ಗಾಂಧಿ ಬಾಲ್ಯಾವಸ್ಥೆ ಪ್ರೌಢಾವಸ್ಥೆ ಬರೋಕ್ಕಿಂತ ಮುಂಚಿತವಾಗಿ ಏನೆಲ್ಲ ಮಾಂಸ ತಿಂದರು, ಕುಡಿತ ಮಾಡಿದ್ರು, ಇಷ್ಟೆಲ್ಲ ದುಶ್ಚಟಗಳು, ಅಂದರೆ ದುಶ್ಚಟ ಅದು ಸಹವಾಸ ದೋಷನೇನೋ, ಅದಾದ ಮೇಲೆ ಬೆಳೆದಂಥ ಗಾಂಧಿ ನೆನೆಸ್ಕೊಂಡ್ರೆ ನಿಜವಾಗ್ಲೂ ನಾವೆಲ್ಲ ಭಾಳ ಮುಖ್ಯವಾಗಿ ಇವತ್ತು ಪ್ರಸ್ತುತ ಗಾಂಧಿ, ಯಾಕೆಂದರೆ ಅವರ ತತ್ವಾದರ್ಶಗಳನ್ನ ಅಳವಡಿಸ್ಕೊಂಡ್ರೆ ಸಾಕು.
ಪೋರ್ಬಂದರ್.
ನಮ್ಮ ಭಾರತಕ್ಕೆ ಸಾಕಷ್ಟು ತ್ಯಾಗ ಬಲಿದಾನಗಳಾದವು ನೂರಾರು ವರ್ಷ. ಅದರ ಮೇಲೆ ಒಂದು ನಮ್ಮ ಸ್ವತಂತ್ರ ಸೌಧ ಕಟ್ಟಿದ್ರು. ಗಾಂಧೀಜಿ ಬರೋವರೆಗೂ ಆಗಲೇ ನೋಡಿ, ಎಲ್ಲೋ ಸೌತ್ ಆಫ್ರಿಕಾದಲ್ಲಿ ಅವ್ರಿಗೆ ಆ ಒಂದು ದ್ವೇಷ ಕಂಡು ಏನು ಅಸ್ಪೃಶ್ಯತೆ, ಈ ಕಪ್ಪು ಜನ ಅಥವಾ ಇಂಡಿಯನ್ಸ್ಗೆ ಅಲ್ಲಿ ಅಸ್ಪೃಶ್ಯತೆ ಕಂಡು ಅವತ್ತೇ ಎಚ್ಚೆತ್ಕೊಂಡು ಬಂದರು ಭಾರತಕ್ಕೆ.
ಬಿಳಿಯರು ಕರಿಯರು.
ಬಂದು ಎಲ್ಲ ಏನು ಅನೇಕ ಸಂಸ್ಥಾನಗಳು ಛಿದ್ರ ಛಿದ್ರ ಹಂಚಿ ಹೋಗಿದ್ದಂಥ ಇದರಲ್ಲಿ ಗಾಂಧೀಜಿ ಅನ್ನೋ ಒಂದು ಹೆಸರಲ್ಲಿ ಎಲ್ಲ ಒಗ್ಗೂಡಿದ್ರು. ಗಾಂಧೀಜಿ ಎರಡೇ, ಸತ್ಯ ಅಹಿಂಸೆ, ಇವೆರಡರಲ್ಲೇ ಒಂದು ಸ್ವಾತಂತ್ರ್ಯ ಸೌಧ ಕಟ್ಟಿದ್ರು. ಎಂಥ ಮಹಾತ್ಮ, ಎಂಥ ವ್ಯಕ್ತಿತ್ವ, ನಾವೆಲ್ಲರನ್ನ ಅಳವಡಿಸ್ಕೋಬೇಕು. ಬಹುಮುಖ್ಯವಾಗಿ ನಮ್ಮ ಯುವ ಪೀಳಿಗೆಗೆ ಈ ಒಂದು ಹಿಸ್ಟ್ರಿ ತಿಳಿಸ್ಬೇಕು, ಇತಿಹಾಸ. ಗಾಂಧೀಜಿ ಹುಟ್ಟಿ ಶತಮಾನ 1969ಅಲ್ಲ ಹುಟ್ಟಿದ್ದು ಗಾಂಧೀಜಿ, 100 ವರ್ಷಗಳೇ ಸಂದುಬಿಟ್ಟಿದೆ.
ಕರೆಕ್ಟ್.
ಇಂಥ ವ್ಯಕ್ತಿತ್ವ, ಮೇರು ವ್ಯಕ್ತಿ ಗಾಂಧೀಜಿ ತತ್ವಗಳನ್ನ ನಾವೆಲ್ಲ ಅಳವಡಿಸ್ಕೋಬೇಕು. ನಮ್ಮ ಯುವ ಪೀಳಿಗೆ, ನಮ್ಮ ಪೀಳಿಗೆಗಳು ಕೂಡ ಇದು ಒಂದು ತತ್ವಾದರ್ಶಗಳಿಲ್ಲದೆ ಎಂಥ ಮಹಾತ್ಮ, ಎಂಥ ಇದು, ಆ ಹಾದಿನಲ್ಲಿ ನಡಿಲಿಕ್ಕೆ ನಾವೆಲ್ಲನೂ ಪ್ರಯತ್ನ ಪಡಬೇಕು. ಆದರೆ ಇವತ್ತು ಗಾಂಧಿ ಭಾರತ ಭಾಳ ಅತ್ಯುನ್ನತವಾಗಿ ಬೆಳೀತಾ ಇದೆ.
ಬನ್ನಿ ಸರ್.
ಅದ್ರ ಜೊತೆಗೆ ಒಳ್ಳೆಯ ಅಂಶಗಳು, ಗಾಂಧಿ ಒಳ್ಳೆಯ ಅಂಶಗಳು ಇಲ್ಲ. ಎಲ್ಲಿ ನೋಡಿದ್ರು ಒಂಥರ ಇದು ಏನು ಕ್ರೈಮ್ಗಳು ಜಾಸ್ತಿ ಆಗಿದೆ. ಆಮೇಲೆ ನಾವು ಆ ಒಂದು ಸತ್ಯ ಅನ್ನೋದು ಬಿಟ್ಟು ಯಾವುದೋ ಒಂದು ಸುಳ್ಳು ಇದು ಹಾದಿನಲ್ಲಿ ಬೆಳೀತಾ ಇದ್ದೀವಿ. ಅವೆಲ್ಲ ಬಿಡಬೇಕು. ನಾವು ಹುಟ್ಟಿದ ಎಷ್ಟು ಎಷ್ಟು ದಿವಸ ಬದುಕ್ತೀವಿ? ಇವತ್ತು ಹುಟ್ಟುತ್ತೀವಿ, ನಾಳೆ ಸತ್ತೋಗ್ತೀವಿ. ಈ ಮಧ್ಯೆ ಏನಾದರೂ ಒಂದು ನಮ್ಮದು ನಮ್ಮ ತನ, ನಾವು ಸಾವು ಹುಟ್ಟು ಸಾವು ಮಧ್ಯೆ ಏನಾದರೂ ಒಂದು ಅಚೀವ್ ಮಾಡಬೇಕು. ಇಂಥ ಮಹಾತ್ಮನ್ನ ನೆನೆಸ್ಕೊಂಡು ಅಂಥವರ ತತ್ವಗಳನ್ನ ಅಳವಡಿಸ್ಕೋಬೇಕು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಅದನ್ನು ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮ ಸಂಸ್ಥೆ ಅಧ್ಯಕ್ಷರಾದಂಥ ರಾಧಾಕೃಷ್ಣ ಅವರಿಗೆ ಧನ್ಯವಾದಗಳು. ಸವಿವರವಾಗಿ ಮಹಾತ್ಮ ಗಾಂಧಿ ಬಾಲ್ಯಾವಸ್ಥೆಯಿಂದ ಸ್ವತಂತ್ರ ನಮಗೆ ತಂದುಕೊಟ್ಟಂಥ ಪುಣ್ಯಾತ್ಮನ ಬಗ್ಗೆ.